ನೇರವಾದ ವಿಚಾರ ಹೇಳಿದ್ದೀರಾ. ನೀವು ಇದಕ್ಕೆ ಮುಂಚೆ ಮೀಟಿಂಗಲ್ಲೂ, ಇಂಡೋರ್ ಮೀಟಿಂಗಲ್ಲೂ ಇದನ್ನೇ ಹೇಳ್ತಾ ಇರ್ತೀರಾ. ಅವ್ರಿಗೆ ಯಾಕೆ ಕೇಳಿಸ್ಕೊಳ್ಳದೆ ಅಷ್ಟು ಮಟ್ಟಕ್ಕೆ ಅಷ್ಟು ಒತ್ತಡ ಇದೆಯಾ ಮುಖ್ಯಮಂತ್ರಿಗಳಿಗೆ? ಏನಿದು ಸಮಸ್ಯೆ?
2023 November 26, 27, 28 3 ದಿವಸ ಇದೇ ಧರಣಿ ಮಾಡಿದ್ವಿ. ಹೆಚ್ಚು ಕಡಿಮೆ ಇದೆಷ್ಟು ಜನ ಇದೆ ಇಷ್ಟೇ ಜನ ಆಲ್ 3 ಡೇಸ್ ಇದ್ವಿ, ಒನ್ ಡೇ ಅಲ್ಲ, 3 ಡೇಸ್ ಇದ್ವಿ. November 2023 November 26, 27, 28. ಆವಾಗಲೂ ಕೂಡ ಹೆಚ್ಚು ಕಡಿಮೆ ಇವೇ ಡಿಮ್ಯಾಂಡ್ಸ್. ಈಗ ಸಮ್ಮೋರ್ ಆಡಾಗಿದ್ದಾವೆ ಅಷ್ಟೇ ಬಿಟ್ಟರೆ ಇವೇ ಡಿಮ್ಯಾಂಡ್ಸ್. ಅವಾಗೂ ಅವ್ರಿಗೆ ಕೇಳಿದ್ದೇನಪ್ಪ ಅಂದರೆ, ನೀವು ಪ್ರಾಪರಾಗಿ ಇದನ್ನು ಕೂತ್ಕೊಂಡು ನೀವು ಒಂದು ಮೀಟಿಂಗ್ ಮಾಡಬೇಕು ಅಂತ. ಕೊನೆಗೆ 3 ಡೇಸ್ ಆದರೂ ಕೂಡ ಮೆಮೊರಂಡಮ್ ಇಸ್ಕೊಳ್ಳೋಕ್ಕೂ ಬರಲಿಲ್ಲ. ಆವಾಗ ನಾವು ಬಂದುಬಿಟ್ಟು ಈ ರಸ್ತೆಯಲ್ಲಿ ಬಂದು ಬ್ಲಾಕ್ ಮಾಡ್ತೀವಿ ಅಂತ ಹೇಳಿದ್ವಿ. ಆಮೇಲೆ ಲಾಸ್ಟಿಗೆ ನಜೀರ್ ಅಹಮದ್ MLC Nazeer Ahmed ಅವ್ರನ್ನ ಕಳಿಸ್ಕೊಟ್ರು.
ಜಮೀರಾ,
ಸಾರಿ, ಜಮೀರ್ ಅಹಮದ್ ಕಳಿಸ್ಕೊಟ್ರು. ಜಮೀರ್ ಅಹಮದ್ ಅವ್ರು ಬಂದು ಏನು ಹೇಳಿದ್ರು, ಇಲ್ಲ ನಾವು ಮೀಟಿಂಗ್ ಫಿಕ್ಸ್ ಮಾಡ್ತೀವಿ, ಎಲ್ಲ ಕೇಳಿದ್ದು ಮಾಡ್ತೀವಿ ಅಂತ. ನೆಕ್ಸ್ಟ್ ಟೈಮ್ ಮೀಟಿಂಗ್ ಫಿಕ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ ಮತ್ತೆ 3 ತಿಂಗಳು ಜಗಳ ಆಡಿದ್ದೀವಿ ಜಸ್ಟ್ ಮೀಟಿಂಗ್ ಫಿಕ್ಸ್ ಆಗೋಕ್ಕೆ. ಆಮೇಲೆ ಮೀಟಿಂಗ್ ಫಿಕ್ಸ್ ಆಯಿತು. ಮೀಟಿಂಗ್ ಫಿಕ್ಸ್ ಆಗಿ ಎಲ್ಲ ಇತ್ತು, ಎಲ್ಲ ಪಾಲಿಸಿ ಮ್ಯಾಟರ್ಸ್ ಮಾತಾಡಿದ್ವಿ. CM DCM ಇಬ್ಬರು ಇದ್ದರು. ಇವರಿಬ್ಬರು ಏನು ಜಗಳ ಆಡ್ತಿದ್ರಲ್ಲ, ಇಬ್ಬರು ಕೂತಿದ್ರು. ಇಬ್ಬರು ಮುಂದೆ ಪ್ರೆಸೆಂಟ್ ಮಾಡಿದ್ದೀವಿ ಎಲ್ಲ ಇಶ್ಯೂಸ್ನು ಕೂಡ ಮಾಡಿ. ಇಲ್ಲ, DCM ಅವ್ರೇನು ಜಾಸ್ತಿ ಮಾತಾಡಲಿಲ್ಲ, ಅವರಿಗೆ ಸುಮಾರು ವಿಚಾರದಲ್ಲಿ ಡಿಫ್ರೆನ್ಸಸ್ಸು ಇತ್ತು ನಮ್ಮ ಡಿಮ್ಯಾಂಡ್ಸ್ ಮೇಲೆ ಅವಾಗ. ಬಟ್ CM ಅವರು ಕ್ಲಿಯರ್ ಕಟ್ಟಾಗಿ ಮಾತಾಡಿ, ಇಲ್ಲ ನೀವು ಹೇಳ್ತಿರೋ ಡಿಮ್ಯಾಂಡ್ಸ್ ಬಗ್ಗೆ ಎಲ್ಲ ನನಗೆ ಒಪ್ಪಿಗೆ ಇದೆ, ನಿಮಗೆ ಮಾತು ಕೂಡ ಕೊಟ್ಟಿದ್ದೀವಿ ಗೌರ್ಮೆಂಟ್ ಪವರಿಗೆ, ಅವಾಗಲೇ ಪವರ್ಗೆ ಬಂದಿದ್ದೀವಿ, ಖಂಡಿತವಾಗಿ ಕೂಡ ಮಾಡ್ತೀವಿ ಇದನ್ನೆಲ್ಲ ಕೂಡ, ನಮಗೆ ಸ್ವಲ್ಪ ಟೈಮ್ ಕೊಡಿ, ಸ್ಟೆಪ್ ಬೈ ಸ್ಟೆಪ್ ನಾವು ಇದನ್ನು ಮಾಡ್ತೀವಿ ಅಂತ ಹೇಳಿದ್ರು. ಈಗ ಎಷ್ಟಾಯಿತು, ಅದು ಮುಗಿದು ಈಗ after 2 years we are sitting here, same problems ಅಷ್ಟೇ ಅಲ್ಲ, ಇನ್ನು ಮೋರ್ ಪ್ರಾಬ್ಲಮ್ಸ್ ಜೊತೆ ನಾವಿಲ್ಲಿ ಕೂತ್ಕೊಂಡಿದ್ದೀವಿ. ಇದು ಸೊ
ನೀವು ಮತ್ತೆ ಕೇಳ್ತಾ ಇದ್ದೀರಾ, ದಿನಾ ಒಂದೊಂದು ಹೊಸ ಸಮಸ್ಯೆ ಸೃಷ್ಟಿಸ್ತಾರೆ ಇವರು, ಎಲ್ಲ ಎರಡು ಸರ್ಕಾರಗಳು.
ಹೌದು, ಎಲ್ಲ ಸರ್ಕಾರಗಳಷ್ಟೇ ಅಲ್ಲ, ಕೇಂದ್ರ ಸರ್ಕಾರದ ಲೀಡಿಂಗ್ ಅದರೊಳಗೆ ಬಿಡಿ ಅವರು, ಅವ್ರ ಮೇಜರ್ ಬುಲ್ಡೋಸರ್ ಅದು, ಅವ್ರು ಬುಲ್ಡೋಸರ್ ಸರ್ಕಾರ ಅಂದರೆ ಬುಲ್ಡೋಸರೇ ಅವರು. ಸೊ ಇವ್ರೇನಪ್ಪ ಅಂದರೆ ಅವ್ರು ಬುಲ್ಡೋಸರ್ ಹೊಡ್ಕೊಂಡು ಹೋಗ್ತಾರೆ, ಇವ್ರು ಅದರಿಂದ ಹಿಂದೆ ಹೋಗ್ಬಿಡ್ತಾರೆ ಬುಲ್ಡೋಸರ್ ಹಿಂದೆ.
ಅಲ್ಲ, ಅವ್ರ ಐಡಿಯಾ ಎಲ್ಲ ಇವ್ರ ಮೇಲೆ ಇವ್ರಿಗೆ ಹೇಳಿ ಇಂಪ್ಲಿಮೆಂಟ್ ಮಾಡಿಸ್ತಾ ಇದ್ದಾರೆ.
ಕ್ಯಾಪಿಟಲಿಸ್ಟ್ಗಳಿಗೆ ಇಬ್ಬರು ಕೂಡ ಕ್ಯಾಪಿಟಲಿಸ್ಟ್ ಲಾಬಿಯಿಂದಲೇ ನಡೀತಿರೋದು. ಅವ್ರು ಏನು ಪಾಲಿಸೀಸ್ ತರ್ತೀಯಾರೆ ಎಲ್ಲ ಬೇಸಿಕಲಿ ಪ್ರೋ ಕಾರ್ಪೊರೇಟ್ ಪಾಲಿಸೀಸ್. ಇವರು ಪ್ರೋ ಪೀಪಲ್ ಮಾತಾಡ್ತಾರೆ, ಪ್ರೋ ಪೀಪಲ್ ಮಾತಾಡಿ ಪ್ರೋ ಕಾರ್ಪೊರೇಟ್ ಪಾಲಿಸೀಸ್ ತರೋದು ಕಷ್ಟ ಇವರಿಗೆ. ಅದಕ್ಕೇನು ಮಾಡ್ತಾರೆ, BJP ಅವ್ರು ತಂದ್ಬಿಡ್ಲಿ, ಅದನ್ನು ನಾವು ಇಂಪ್ಲಿಮೆಂಟ್ ಮಾಡ್ಬಿಡೋಣ, ಫಾಲೋ ಅಪ್ ಮಾಡ್ಬಿಡೋಣ.
ಅವ್ರು ತಂದಿರೋನ್ ಚೇಂಜ್ ಮಾಡಲ್ಲ ಅಷ್ಟೇ.
ಅದು ಟೈಮ್ ಮಾಡೋದಿಲ್ಲ, ಯಾಕಂದ್ರೆ they genuinely not against that. CM ಅವ್ರಿಗೆ ಪರ್ಸನಲಿ ಏನಿದೆ ಅದ್ರ different question, we don't know. But ನಮಗೆ CMಗೆ ಪರ್ಸನಾಗಲ್ಲ ನಮಗೆ ಬೇಕಾಗಿರೋದು. As a CM you are a team captain, captain you should deliver, is not delivering.
ಹೌದು, ಈಗ ಅವ್ರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ದಾರೆ, ಕರ್ನಾಟಕ ಜನತೆ ಜವಾಬ್ದಾರಿ ಕೊಟ್ಟಿದ್ದಾರೆ CM ಅವ್ರಿಗೆ.
ಹಾಂ ಹಾಂ ಹೌದು, ಅದನ್ನು ಕೊಟ್ಟಿದ್ದೀವಿ. ಅವ್ರು ಮಾಡ್ಬೇಕು, ಅವ್ರು ಖಡಕ್ಕಾಗಿರಬೇಕು. ಒಂದು ಅವ್ರು ಅರ್ಥ ಮಾಡ್ಕೋಬೇಕು, ಜನರ ಪರವಾಗಿ ನೀವು ನಿಂತಷ್ಟು ಕೂಡ ನೀವು ಪವರಲ್ಲಿ ಜಾಸ್ತಿ ದಿವಸ ಉಳಿಯಲ್ಲ, ರಿಸ್ಕ್ ಫ್ಯಾಕ್ಟ್ರಿ ಇರ್ತದೆ. ನೀವು ಕಾರ್ಪೊರೇಟ್ ಜೊತೆ ಬಲಾಢ್ಯರ ಜೊತೆ ಇದ್ದಷ್ಟು ನೀವು ಸೇಫಾಗಿರ್ತೀರ.
ಆದರೆ ನಿಮ್ಮ ಹೆಸರು ಜನರ ಜೊತೆ ನಿಂತರೆ ಆ ಜನರು ಇರ್ತದೆ. ಪವರ್ ಇಲ್ದಲ್ಲೇ ಇರ್ಬೋದು, ಜನರು ಮನಸ್ಸಲ್ಲಿ ಉಳಿತೀರಿ. ಫಾರ್ ಎಕ್ಸಾಂಪಲ್, ದೇವರಾಜ ಅರಸು ಅವ್ರು ಇದ್ದಾರೆ. ಇವತ್ತು ಇದುವರೆ ತನಕ ನಮ್ಮ ಕರ್ನಾಟಕದಲ್ಲಿ ಬಂದಿರುವಂಥ ಎಲ್ಲ CMಸಲ್ಲಿ ಜನ ನೆನಪಿಸ್ಕೊಳ್ಳೋದು ಯಾರನ್ನ? ದೇವರಾಜ ಅರಸ್ನ. ಯಾಕೆ? ದೇವರಾಜ ಅರಸು ಅವರು ಉಳುವನೆ ಭೂವಡೆಯ ಅನ್ನೋಂಥದ್ದನ್ನ ಲ್ಯಾಂಡ್ ರಿಫಾರ್ಮ್ಸ್ನ ತಂದರು. ಸೇಮ್ ಕಾರಣಕ್ಕೋಸ್ಕರನೇ ಅವ್ರನ್ನ ಪವರಿಂದ ಬೀಳಿಸಿದ್ರು. ಲ್ಯಾಂಡ್ ಲಾರ್ಡ್ ಲಾಬಿ ಎಲ್ಲ ಸೇರ್ಕೊಂಡ್ಬಿಟ್ಟು ಇವರು ನಮ್ಮ ವಿರುದ್ಧ ಕೆಲಸ ಮಾಡ್ತಿದ್ದಾರೆ ಅಂತ ಅವ್ರನ್ನ ಪವರಿಂದ ಕಿತ್ತಾಕಿದ್ರು. ಅವರು ಅವ್ರ ಸರ್ಕಾರದಿಂದ ಹೋಯ್ತು, ಅವ್ರ ಗೌರ್ಮೆಂಟ್ ಗಾನ್, ಅವರು ಪವರ್ ಕಳ್ಕೊಂಡ್ರು. ಆದರೆ ಜನರ ಮನಸ್ಸಲ್ಲಿ ಇದ್ದಾರೆ. ನೀವು ಪವರಿಗೆ ಕಚ್ಕೊಂಡ್ರೆ ಜನರ ಮನಸ್ಸಿಂದ ದೂರ ಆಗ್ತೀರಿ. ಜನರ ಮನಸ್ಸಿಗೆ ನೀವು ಹತ್ತಿರ ಆಗಬೇಕು ಅಂದರೆ ಪವರ್ ಹೋದರೆ ಹೋಗಲಿ ಅಂತ ನೀವು ಜನರ ಪರವಾಗಿ ನಿಂತ್ಕೋಬೇಕು, ಆ ಧೈರ್ಯ ಮಾಡಬೇಕು. ಆದರೆ ಆ ಧೈರ್ಯ ಸಿದ್ದರಾಮಯ್ಯ ಮಾಡ್ತಾ ಇಲ್ಲ. That is the tragedy.
ಇದು ಎರಡನೇ ಸ್ವಾತಂತ್ರ್ಯ ಹೋರಾಟನ ಸರ್ ಹಾಗಾದ್ರೆ?
ಇನ್ನಷ್ಟು ದೊಡ್ಡ ಮಾತುಗಳು ಬೇಡ, ಅದು ಆಗಬೇಕಾಗಿದೆ. ಅದಕ್ಕೆ ಇನ್ನೂ ನಾವು ಸಾಕಷ್ಟು ತಯಾರಾಗಬೇಕಾಗಿದೆ. ನಾವೇನು ಕಾನ್ಸೆಪ್ಟಾಗಿ ಏನು ಮಾಡ್ತಿದ್ವಿ, ಸಂಯುಕ್ತ ಹೋರಾಟ ಕರ್ನಾಟಕ, ಇನ್ನೂ ಇದು it is
ಇಡೀ ದೇಶದಲ್ಲಿ ಈ ರೀತಿನೇ ಅವ್ಯವಸ್ಥೆ ಇದೆ ಈಗ.
ಎಲ್ಲ ಕಡೆ ಇದೆ. ಇದು ರಿಯಲ್ ಇಂಡಿಯಾದಲ್ಲಿರುವಂತಹ ಆಲ್ ಸ್ಟ್ರೀಮ್ಸ್ ಆಫ್ ಪೀಪಲ್, ಅದು ಮಹಿಳೆಯರು, ವಿದ್ಯಾರ್ಥಿಗಳು, ಯುವಜನರು ಎಲ್ಲರೂ ಕೂಡ ನಾವು ಅದನ್ನು ಹಾಕ್ಕೊಂಡಿದ್ದೀವಿ. ಬಟ್ ರಿಯಲಿ ಇನ್ನೂ ಎಲ್ಲರೂ ಬಂದಿದ್ದೀವಿ ಇದ್ರೊಳಗೆ ಇನ್ನೂ ಇಲ್ಲ. This process begun. ಯಾವಾಗ ಎಲ್ಲ ಜನರು ಒಂದು ಸ್ಟ್ರೀಮ್ ಆಗಿ ಭರ್ಗರಿತಾರಲ್ಲ, ಯಾವಾಗ ಗರ್ಜಿಸ್ತಾರಲ್ಲ, ಅವಾಗ ಶೇಕ್ ಆಗ್ತದೆ rule. It will take its own course, but it is going to happen, inevitable. So we are heading towards that. Thank you, thank you.